ನಮಸ್ಕಾರ ವೀಕ್ಷಕರು, ಹೇಗಿದ್ದೀರಾ? ಇವಾಗ ನಾವು ಎರಡು ಸಾವಿರ ಬುಕ್ಕು ಪ್ಯಾಕ್ ಮಾಡ್ತಿದ್ದೇವೆ. ಇವರೆಲ್ಲ ನಮ್ಮ ವೀಕ್ಷಕರು, AyushyaMandalam ವೀಕ್ಷಕರು ಉಚಿತವಾಗಿ ಬಂದು ನಮಗೆ ಖಚಿತವಾಗಿ ಮಾಡಿಕೊಡ್ತಿದ್ದಾರೆ. ಇದು ಇದೆಲ್ಲ ಇಂಡಿಯನ್ ಇದು ವರ್ಷನ್ಸು, ಇದು ಇಂಟರ್ನ್ಯಾಷನಲ್ ವರ್ಷನ್ಸು. ಈ ಯುರೋಪು ಯು ಎಸ್ಗೆಲ್ಲ ಹೋಗ್ಬೇಕಾದ್ರೆ ಡಾಲರ್ ಬೇಕಂತ, ಹಾಗಾಗಿ ಎಂಬತ್ತು ಡಾಲರ್ ನೋಡಿ, ಹೆಚ್ಚು ಕಡಿಮೆ ಎಂಟು ಸಾವಿರ ಆಗುತ್ತೆ ಯು ಎಸ್ಗೆ ಹೋದರೆ. ಡೊನಾಲ್ಡ್ ಟ್ರಂಪ್ ಮುಖ ನೋಡಿ ಎಂಟು ಸ ಎಂಬತ್ತು ಡಾಲರ್ ಮಾಡಿರೋದು. ನಮ್ಮ ವೀಕ್ಷಕರಿಗೆಲ್ಲನೂ ಹೆಚ್ಚು ಕಡಿಮೆ ಎರಡು ಸಾವಿರ ಇದೆ ಅದು ಬುಕ್ಕು. ಈ ಬುಕ್ ವ್ಯಾಲ್ಯೂ ಎರಡು ಎರಡು ಸಾವಿರ ಇದೆ. ಈ ಬುಕ್ ಇಷ್ಟು ಯಾಕೆ ಹೋಗ್ತಿದೆ ಅಂತ ಹೇಳಿದ್ರೆ, ಮೌತ್ ಟು ಮೌತ್, ನಾವೆಲ್ಲೂ ಅಡ್ವರ್ಟೈಸ್ ಮಾಡ್ತಾ ಇಲ್ಲ, ಯಾರಿಗೂ ಹಣ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಾನೂ ಇಲ್ಲ. I think out of the state ಮಾಡ್ಬೋದೇನೋ ನಾವು ಸ್ಪಾನ್ಸರು, ಬಟ್ ಇನ್ಸೈಡ್ ಸ್ಟೇಟು ಕನ್ ಕನ್ನಡದಲ್ಲಿ ಕನ್ನಡಿಗರಿಗೆ ಬೇಕಿಲ್ಲ ಅನ್ಕೋತೀನಿ. ತುಂಬ ಜನ ಕನ್ಫ್ಯೂಷನ್ ಇದೆ, ಇದು ಕನ್ನಡನ ಇಂಗ್ಲೀಷ್ ಅಂತೇಳಿ. ಇದು ಇಂಗ್ಲೀಷ್ ಸರ್, ಇದು ಒಳಗಡೆ ಪ್ರೋಟೋಕಾಲ್ ಮಾತ್ರ ಕನ್ನಡ ಇದೆ, ನಾನು ಗೊತ್ತಾಯ್ತಾ? ಎಲ್ಲ ಕಾನ್ಸೆಪ್ಟ್ ಇಂಗ್ಲೀಷು. ಯಾಕಂದರೆ ನಮಗೆ ಸ್ಟಾಕ್ ಇಡ್ಲಿಕ್ಕಾಗಲ್ಲ, ಕನ್ನಡ ಇಂಗ್ಲೀಷ್ ಎರಡು ಮಾಡ್ಕೊಂಡ್ರೆ ಆಗಲ್ಲ. ಹಾಗಾಗಿ ಇದೇನು ಡಿಸೀಸ್ ಬರುತ್ತಲ್ಲ ನಿಮಗೆ, ಲಿವರ್ ಸ್ವೆಲ್ಲಿಂಗ್ ಅಂತ ಬರುತ್ತೆ, ಯಕೃತ ಉಬ್ಬುವಿಕೆ ಅಂತ ಬರುತ್ತೆ. ಇಲ್ಲಿ ಪ್ರೋಟೋಕಾಲ್ ನೋಡೋದು ಸಿಕ್ಸ್ ಫೋರ್ಟಿ, ಹೋಗಿ ಅಲ್ಲಿ ಹೋಗಿ ಕಲರ್ Acupressure ಹಾಕೊಂಡ್ಬಿಡೋದು ಅಷ್ಟೇ. ಅಲ್ಲಿ ಇಂಗ್ಲೀಷೇ ಇರುತ್ತೆ, ಕನ್ನಡ ಇರಲ್ಲ. ಹಾಗಿದೆ ನೋಡಿ. ಮತ್ತು ನಿಮಗೆ ಲ್ಯಾಂಗ್ವೇಜ್ಗಳೇನೋ ಸಮಸ್ಯೆ ಆದರೆ ಇಲ್ಲಿದೆ ನೋಡಿ, ಆ ಸೀಡ್ಗಳನ್ನ ಹೆಂಗೆ ಹಚ್ಕೋಬೇಕಂತೇಳಿ ಮಲಯಾಳಂ, ಕೊಂಕಣಿ, ಕನ್ನಡ, ಇಂಗ್ಲೀಷು, ಸಂಸ್ಕೃತ. ಫಸ್ಟ್ ನಮ್ಮ ಮಾತೃಭಾಷೆ, mother of all the language Sanskrit ಕೊಟ್ಟಿದ್ದೇವೆ. ಆಮೇಲೆ ಕನ್ನಡ, ಆಮೇಲೆ ಹಿಂದಿ, ಆಮೇಲೆ ಒಂದೊಂದು ಲ್ಯಾಂಗ್ವೇಜನ್ನು ಮುಂದೆ ಸೇರ್ಕೊಂಡು ಹೋಗಿದ್ದೇವೆ, ಆಯಿತಾ? ರಷ್ಯನ್ ಇದೆ ನೋಡಿ, ಪೋರ್ಚುಗೀಸು, ರಷ್ಯನ್ನು, ಸ್ಪ್ಯಾನಿಷು ಎಲ್ಲ ಇದೆ. ತೊಗೊಳ್ಳಿ ಬುಕ್ಕು. ಪ್ರೋಟೋಕಾಲ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಇದು ಎಂಗ್ಸೈಟಿಗೆ ಲಾಸ್ಟ್ ಟೈಮ್ ಹೇಳಿದ್ದು ನಾನು ಯಾವುದು ಅಂತೇಳಿ. ಹಾಗೆ ಕಾಫ್ ಮಸಲ್ಸ್ ಬಂದಿದೆ. ಸೊ ನೋಡಿ, ಕಾಫ್ ಮಸಲ್ಸ್ಗೆ ಸಮ ಇದಾದರೆ, ಪೇನ್ ಇದ್ದರೆ ಈ Acupressure ನೋಡ್ಕೊಳ್ಬೇಕು, ಈ ಕಲರ್ ಮಾಡ್ಕೊಳ್ಬೇಕು, ಮತ್ತು ಇಲ್ಲಿ ಸೀಡ್ ಹಾಕೋಬೇಕು, ಅವ್ರಿಕ್ಯುಲರ್ ಮಾಡ್ಕೋಬೇಕು. ಇದನ್ನ ಅವ್ರಿಕ್ಯುಲರ್ ಸೀಡ್ ಇಲ್ಲ ಅಂದರೆ ಮಾತ್ರ ನಮ್ಮ ವೆಬ್ಸೈಟಿಂದ ಮಾಡಿ, ಅಥವಾ ಕೈಗಳನ್ನು ಅಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಂಬಿಡಿ ಯಾರಾದರೂ ಬಂದರೆ. ಮಕ್ಕಳಿಗೆಲ್ಲ ಮೊದಲು ಅದೇ ಮಾಡ್ತಿದ್ರು ನೋಡಿ ಅಲ್ವಾ? ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ. ಎಂಬತ್ತು ಡಾಲರ್ ನೋಡಿ ಯು ಎಸ್ಗೆ ಹೋದರೆ. ಇಂಡಿಯಾ ನಮ್ಮ ಕನ್ನಡಿಗರು ತುಂಬ ಲಕ್ಕಿ. ಎರಡು ಸಾವಿರ ರೂಪಾಯಿ ಅದಕ್ಕೆ ಬುಕ್ಕಿಗೆ. ಆ್ಯಕ್ಚುಲಿ ಮೂರು ಸಾವಿರ ರೂಪಾಯಿ ಇದೆ ಎಮ್ ಆರ್ ಪಿ, ಎರಡು ಸಾವಿರ ರೂಪಾಯಿ ಕೊಡ್ತಿದ್ದೇವೆ. ಮುಂದಿನ ದಿನಗಳೇನು ಜಾಸ್ತಿ ಆಗುತ್ತೆ ಅದು. ನೆಕ್ಸ್ಟ್ ವರ್ಷನೂ ಹತ್ತು ಸಾವಿರ ಬರೋದಿದೆ. ಇದು ಇದೊಂದು ಎರಡು ಸಾವಿರ ಇರಬೇಕಷ್ಟೇ. ನೋಡಲಿಕ್ಕೆ ಜಾಸ್ತಿ ಕಾಣ್ತಾಯಿದೆ, ಬರೀ ಎರಡು ಸಾವಿರ ಅಷ್ಟೇ ನೋಡಿ ಇದು. ಹಾಂ, ಜಾಸ್ತಿ ಏನಿಲ್ಲ. ಇವರೆಲ್ಲ ಬಂದಿದ್ದಕ್ಕೆ ಹೆಲ್ಪ್ ಆಯ್ತು ಇವತ್ತು. ತುಂಬ ಧನ್ಯವಾದ ಸರ್ ಬಂದಿದ್ದಕ್ಕೆ. ಹಾಂ, ಇವರೆಲ್ಲ ಬಂದು ಹೆಲ್ಪ್ ಮಾಡ್ತಾರೆ, ಏನು ಹಣ ತಗೋತಾ ಇಲ್ಲ ನಮ್ಮ ಹತ್ರ, ಅದೊಂದು ಒಳ್ಳೆಯ ವಿಷಯ ಅಷ್ಟೇ. ನಿಮ್ಗೆ ಬೇಕಿದ್ದರೆ nine three six four zero one six one two zero ಇದಕ್ಕೆ ಮೆಸೇಜ್ ಮಾಡಿ. ತುಂಬ ಜನದ್ದು ಪೇಮೆಂಟ್ ಆಗಿದೆ, ಅವ್ರದ್ದು ಸಕ್ಸಸ್ ಆಗಿದೆ, ಬಟ್ ಅಲ್ಲಿ ತೋರಿಸ್ತಾ ಇಲ್ಲ ಅಂತಿದ್ದಾರೆ. ಅದನ್ನ ಮ್ಯಾನುವಲಾಗಿ ಚೆಕ್ ಮಾಡಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಹೋಗ್ಬಿಡುತ್ತೆ. I think ಬುಧವಾರ ಎಲ್ಲ ಶಿಪ್ಪಿಂಗ್ ಆಗುತ್ತೆ ಅನ್ಕೋತೀನಿ. ಬುಧವಾರ ಗುರುವಾರ ಎಲ್ಲ ಶಿಪ್ಪಿಂಗ್ ಆಗಿಬಿಡುತ್ತೆ. ಅಷ್ಟು ಮಾಡ್ಬೋದು. ಧನ್ಯವಾದ.